ಈ ನಿಮ್ಗೆ ಹೇಳಿದಲ್ಲ ಇಲ್ಲಿಂದ ಹೋಗಿ ಬೆಚ್ಚಿ ಮಾತಾಡಬೇಡಿ ಇಲ್ಲಿ ಅದಕ್ಕೆ ಬೇಕೋ ಕಾನು ನಾನು ಅಂತ ಹೇಳಿದೆ ಅವ್ರು ಬಂದು ಸೀದ್ದು ನೀವು ಯಾವ್ದು ದಾಖಲಿಲ್ಲದ ನಾವು ಹೇಗೆ ಕಟ್ಟಬೇಕು ಅದಕ್ಕೆ ನಾವು ಕಟ್ಟುದಿಲ್ಲ ಅಂತ ಡಿಸೈಡ್ ಮಾಡಿದೆ ಧರ್ಮಸ್ಥಳ ಮದ್ದಿಲ್ಲದ ಸುತ್ತ ಅಂದ್ರೆ ಧರ್ಮಸ್ಥಳದ ಕೊರೋನಾ ಮದ್ದಿದ್ದದ್ದು ಕೊರೋನಾ ನಾವು ಆತ್ಮಹತ್ಯೆ ಅಲ್ಲ ನಾವು ಮನೆಯಲ್ಲಿ ಇರೋದಿಲ್ಲ ಗಂಡಸರು ಇವ್ರು ಬಂದು ಟಾರ್ಚರ್ ಕೊಟ್ಟರೆ ನಮ್ಮ ಹೆಂಡತಿ ಬಂದು ಅಗತ್ಯ ಕೊಂಡ್ರೆ ನಾವು ಯಾರು ಜವಾಬ್ದಾರಿ ಉಸ್ಮಾತ್ ಅಕ್ಕನವರ ತರ ಇವರಿಗೆ ಆಗಿ ಇದ್ರೆ ಇವ್ರು ಬರ್ತಾರ ಸತೀಶ್ ಕುಮಾರ್ ಅಂತ ನೀವು ಹೊಸ ಸಂಘದಲ್ಲಿ ಇದ್ದೀರಾ ನನ್ನ ಮಿಸ್ಸಸ್ ಇದ್ದಾಳೆ ನಾವು ಸಂಘದಲ್ಲಿ ಇದ್ದೇವೆ ನನಗೆ ಈಗ ಮೊಬೈಲ್ ಎಲ್ಲ ನೋಡಿ ಬಡ್ಡಿ ಎಲ್ಲ ಜಾಸ್ತಿ ಉಂಟ ಅಂತ ನಾನು ಕೂಡ ನನ್ನ ಅಲ್ಲಿ ಹೇಳಿದೆ ನೋಡಪ್ಪ ಬಡ್ಡಿ ಎಷ್ಟು ಉಂಟು ಕೇಳು ಅದಕ್ಕೆ ಅವಳು ನಾನು ಲೆಕ್ಕ ಮಾಡಿದೆ ಮನೆಯಲ್ಲಿ ಬಂದು ನನಗೆ ಬಡ್ಡಿ ಜಾಸ್ತಿ ಅಂತ ಗೊತ್ತಾಯ್ತು ಅದಕ್ಕೆ ನನ್ನ ಮಿಸ್ಸಸ್ ಅಲ್ಲಿ ಅವರ ಹತ್ರ ಹೋಗಿ ಬಡ್ಡಿ ಅಂತ ಬಡ್ಡಿ ಕೇಳು ಅಂತೇಳಿ ಎರಡು ದಿನ ಮೂರು ದಿನ ಕೇಳಿದ್ರು ಒಂದ್ ದಿವಸ ನನ್ನ ನಿಲ್ಲಿ ಕೇಳಿದ್ರು ಮಲ್ಲಿ ಬಡ್ಡಿ ಎಷ್ಟು ಅಂತ ಆವತ್ತು ಕೇಳಿದೆ ಅವರು ಏನು ಉತ್ತರ ಕೊಡಲಿಲ್ಲ ಮತ್ತೊಬ್ಬ ಅವರ ಸಂಘದ ಬಂದಿದ್ದ ಅಂತ ಹೇಳಿದ್ರು ನಿಮಗೆ ಬಡ್ಡಿ ಅರ್ಥ ಆಗುದೇ ಅಂತ ಹೇಳಿದ್ರು ನನ್ನ ಮಿಸ್ಸಸ್ ಬಿಡಲಿಲ್ಲ ಎಂತ ಹಾಗೆಲ್ಲ ಮಾಡಬಾರ್ದು ಇಲ್ಲಿ ಬಂದು ನಾವು ಕೂಡ ಬಿಡುವುದಿಲ್ಲ ಅದಕ್ಕೆ ಅದಕ್ಕೆ ನಾನು ಹೇಳಿದೆ ಬೇಡ ಅವ್ರಿಗೆ ನಾವು ಕಟ್ಟುವುದೇ ಬೇಡ ನಾವು ಕೂಡ ಕಾನೂನುತ್ಮಕ ಹೋರಾಟ ಮಾಡುವ ನಮಗೆ ಕಾನೂನು ಗೊತ್ತುಂಟಲ್ಲ ಪ್ರಜಾಪುರ ದೇಶದಲ್ಲಿ ಕಲ್ಲರಿಗೆ ಕಾನೂನು ಗೊತ್ತುಂಟು ದೇಶ ಪ್ರಜಾಪುರ ದೇಶ ಎಲ್ಲರಿಗೂ ಎಲ್ಲರಿಗೂ ಇದ್ದ ದೇಶ ಅದಕ್ಕೆ ಎಲ್ಲರೂ ಮಾತಾಡ್ಬೋದಲ್ಲ ಇವರಿಗೆ ಮಾತ್ರ ಹಾಕಿರಿ ಕೇಸ್ ಮಾಡ್ಬೇಕು ಅಲ್ಲ ನಾವತ್ತು ಮಾಡ್ಲಿಲ್ಲ ಯಾವಾಗ ಯಾಕೆ ಮಾಡ್ಲಿಲ್ಲ ಅಂದ್ರೆ ನಾವೊಂದು ದಾಕ್ಷಿಣ್ಯಾಗಿ ನೋಡಿದ್ದು ಇನ್ನು ಮೂಲೆ ಬಂದ್ ಇನ್ನು ಮುಂದೆ ಬಂದ್ರೆ ಅದಕ್ಕೆ ಬೇಕಾದ್ರ ಕಾನೂನು ಕ್ರಮ ನಾವು ಕೈಗೊಳ್ತೇವೆ ಇದಕ್ಕೆ ಏನ್ ಬೇಕು ಪ್ರೊಸೀಜರ್ ಏನಿಂತು ಅದ್ರ ಬಗ್ಗೆ ನಾವು ಕಾನೂನು ಕ್ರಮ ನಾನು ಮುನ್ನೆ ಬಂದಿದ್ರು ಹೋಗಿ ನಿಮ್ಗೆ ಮುನ್ನೆ ಹೇಳಿದಲ್ಲ ಇಲ್ಲಿಂದ ಹೋಗಿ ವೆಚ್ಚ ಮಾತಾಡಬೇಡಿ ಇಲ್ಲಿ ಅದಕ್ಕೆ ಬೇಕಾವ್ ಕಾನೂನು ನಾನು ತಗೊಳ್ತೇನೆ ಅಂತ ಹೇಳಿದೆ ಅವ್ರು ಬಂದು ಸಿದ ಹೋದ್ರು ಕೋರ್ಟ್ ಅಲ್ಲಿ ತೀರ್ಪಾಗ್ಲಿ ಮತ್ತೆ ನಾವು ದುಡ್ಡು ಕಟ್ಟುವ ಈಗ ಎಂತೆಂತ ದೊಡ್ಡ ದೊಡ್ಡ ಜನಗಳೆಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಈಗ ಚರ್ಚೆ ಆಗ್ತಾ ಉಂಟು ಆರು ಸಾವಿರ ಕೋಟಿ ಎಸ್ ಬಿ ಐ ಸಾಲ ಮಾಡಿದ್ದು ಮೋದಿ ಅವರದ್ದು ಚರ್ಚೆ ಆಗ್ತಾ ಉಂಟು ಅದೆಲ್ಲ ಎಸ್ ಬಿ ಐ ಮೇಲೆ ಕೇಸ್ ಆಗ್ತಾ ಉಂಟು ಈಗ ಆರು ಸಾವಿರ ಕೊಟ್ಟಿದ್ದು ಹೇಗೆ ನೀವು ಲೋನ್ ಕೆಡ್ದು ಯಾರಿಗೆ ಕೊಟ್ಟಿದ್ದೀರಾ ಅಂತ ಹೇಳಿ ಮತ್ತೆ ಒಂದು ಮಲ ದೊಡ್ಡ ಲೆಕ್ಕನ ನಮಗೆ ಕಾನೂನಲ್ಲಿ ಎಲ್ಲರೂ ಒಂದಲ್ಲ ಯಾರ ದೊಡ್ಡಪ್ಪ ನಮ್ಮ ದುಡ್ಡಿಯವರೇನಾದ್ರೂ ಏನು ಕಾನೂನಿಗೆ ಎಲ್ಲರೂ ತಪ್ಪು ಈಗ ಅವ್ರ ತಪ್ಪ ಈಗ ಕಾನೂನು ಕೇಳ್ತಾ ಉಂಟಲ್ಲ ಸುಪ್ರೀಮು ಸುಪ್ರೀಂ ಕೇಳ್ತಾ ಉಂಟಲ್ಲ ಹಾಗೆ ಇವ್ರು ಕೂಡ ಕೊಡ್ಲಿ ಯಾವ್ದು ಡಾಕ್ಯುಮೆಂಟ್ಸ್ ಇಲ್ಲ ಇವ್ರದ್ದು ಈಗ ಸುಪ್ರೀಂ ಕೋರ್ಟ್ ಕೇಳುದು ಅವ್ರದ್ದು ಡಾಕ್ಯುಮೆಂಟ್ಸ್ ಕೊಡಿ ಎರಡು ಸಾವಿರ ಕೋಟಿ ನೀವು ಸಾಲ ಮಾಡಿದಿರಲ್ಲ ಎಸ್ ಬಿ ಐಲಿ ಅದ್ರ ಡಾಕ್ಯುಮೆಂಟ್ ನಾವು ಕೂಡ ಅದೇ ಕೇಳುದಲ್ಲ ಇಲ್ಲಿ ನಾವು ಚಿಕ್ಕ ಪುಟ್ಟ ಸಂಘದಲ್ಲಿ ಕೂಡ ಅದೇ ಕೇಳುದು ಚಿಕ್ಕ ಸಂಘದಲ್ಲಿ ಕೂಡ ಅದೇ ಕೇಳುದು ಅವ್ರು ದೊಡ್ಡ ಸಂಘದಲ್ಲಿ ಅದೇ ಕೇಳುದು ಯಾವ್ದು ನಿಮ್ದು ಡಾಕ್ಯುಮೆಂಟ್ಸ್ ಕೊಡಿ ಯಾರಿಗೆ ಲೋನ್ ಕೊಡಿ ಎಷ್ಟು ದುಡ್ಡು ಬಂದಿದೆ ನಿಮಗೆ ಎಸ್ ಬಿ ಐದು ದುಡ್ಡು ಬಂದ್ ನಾವು ಅದಕ್ಕೆ ಕೇಳುದಲ್ಲ ನೀವು ಯಾವ್ದು ದಾಖಲೆ ನಾವು ಹೇಗೆ ಕಟ್ಟಬೇಕು ಅದಕ್ಕೆ ನಾವು ಕಟ್ಟುದಿಲ್ಲ ಅಂತ ಡಿಸೈಡ್ ಮಾಡಿದೇವೆ ನಾವು ದಾಖಲೆ ಕೊಡಿ ಕಟ್ತೇವೆ ಬ್ಯಾಂಕಲ್ಲಿ ಹೋಗಿ ನಮ್ಮ ನಮ್ದು ಅಕೌಂಟ್ ನಂಬರ್ ಕೊಟ್ಟು ಕಟ್ತೇವೆ ಅದರಿಂದ ಕಟ್ಟುವುದಿಲ್ಲ ಸಂಘದ ಮುಖಾಂತರ ನಾವು ಕಟ್ಟುವುದಿಲ್ಲ ಬಡ್ಡಿ ಹೇಳಿ ನಾವು ಕಟ್ಟಿದ್ರೆ ಜಾಸ್ತಿ ಆಗಿದ್ದು ರಿಟರ್ನ್ ಕೊಡ್ಬೇಕು ನಮಗೆ ಅದ ಇನ್ನು ಬೇಕು ಅಂದ್ರೆ ಕಾನೂನು ಮುಖಾಂತರ ಹೋರಾಟ ಆಗ್ಲಿ ಅದ ನಂತರ ಕಟ್ತೇನೆ ಕೋರ್ಟ್ ಅಲ್ಲಿ ಕಟ್ಟಬೇಕಾ ಹೇಗೆ ಕಟ್ಬೇಕಾ ಕಟ್ತೇನೆ ಅಷ್ಟು ನನ್ನ ಮಾತು ಈಗ ಕೇಳ್ತಾರೆ ಅಲ್ಲ ನಮ್ಗೆ ಗೊತ್ತಾಗ್ಲಿಲ್ಲ ಅಂತ ಹೇಳುದಲ್ಲ ಅವ್ರು ಹೇಳಿದಷ್ಟು ಮೂವತ್ತೈದು ವರ್ಷ ಎಷ್ಟು ಬರ್ದಿದ್ದಾರೆ ಪುಸ್ತಕದಲ್ಲಿ ನಾವು ಲೆಕ್ಕ ಮಾಡೋಗ ಅಂತ ಎಷ್ಟು ಲೆಕ್ಕ ಮಾಡುವಾಗ ಬರುವುದು ಐದು ವರ್ಷಕ್ಕೆ ಅದು ಹೇಳಿ ಅಲ್ಲ ಅವರು ಅದು ಹೇಳುದಿಲ್ಲ ಅವರು ನಾವು ಕಟ್ಟಿದ್ದು ಲೆಕ್ಕ ಮಾಡುದಿಲ್ಲ ಅವರು ಕಟ್ಟಿದ್ದು ಲೆಕ್ಕ ಮಾಡಿದೆ ಅವರು ಕೊಟ್ಟಿದ್ದು ನಾವು ನೋಡ್ ನಾವು ಐದು ವರ್ಷಕ್ಕೆ ಅಷ್ಟೇ ಕಟ್ಟಬೇಕಲ್ಲ ಇವರು ನಾಲ್ಕು ಎರಡು ವರ್ಷ ಉಂಟು ಇನ್ನೂ ಎರಡು ವರ್ಷ ಉಂಟು ಇನ್ನೂ ಎರಡು ವರ್ಷ ಉಂಟು ಅಂತ ಹೇಳುದಲ್ಲ ಇವರು ಇವ್ರು ಮುಗಿತದೆ ಇವ್ರದ್ದು ಕೊರೋನಾ ಸಮಯದಲ್ಲಿ ಕೊರೋನಾ ಸಮಯದಲ್ಲಿ ಕೂಡ ನಮ್ಮನ್ನು ತಿಂದಿದ್ದಾರೆ ಅಲ್ಲಿ ಇವರು ಕೊರೋನಾದ ಕೊರೋನಾ ತರನೇ ಇವರು ನಮ್ಮ ತಿಂದಿದ್ದಾರೆ ಕೊರೋನಾಗೆ ಬಂತು ಹಾಗೆ ಇವರು ತಿಂದಿದ್ದಾರೆ ನಮ್ಮನ್ನು ಕೊರೋನಾದ ಡಬ್ಬಲ್ ತಿಂದಿದ್ದಾರೆ ನಮ್ಮನ್ನು ಇವರಲ್ಲ ಕೊರದಿಂದ ಮೂರು ಪಾಲ್ ತಿಂದಿದ್ದಾರೆ ಇವರು ಕೊರೋನಾ ಆದ್ರೂ ಅದಕ್ಕೆ ಮದ್ದಿತ್ತು ಅದು ಗುಣಮುಖ ಆಗಿದೆ ಅದರಿಂದ ಜಾಸ್ತಿ ಈಗ ಮದ್ದಿಲ್ಲದ ಅಂದ್ರೆ ಇವ್ರು ಯಾರು ಧರ್ಮಸ್ಥಳ ಮದ್ದಿಲ್ಲದ ಅಂದ್ರೆ ಧರ್ಮಸ್ಥಳದ ಕೊರೋನಾ ಮದ್ದಿದ್ದದ್ದು ಕೊರೋನಾ ಈಗ ಮದ್ದಿಲ್ಲದ ಅಂದ್ರೆ ಧರ್ಮಸ್ಥಳದ ಕೊರೋನಾ ಇದೇ ಅಷ್ಟು ಹೇಳ್ಬೋದು ನಾನು ನಾವು ಆತ್ಮಹತ್ಯೆ ಎಲ್ಲ ನಾವ್ ಮನೆಯಲ್ಲಿ ಇರುದಿಲ್ಲ ಗಂಡಸರು ಇವ್ರು ಬಂದು ಟಾರ್ಚರ್ ಕೊಟ್ರೆ ನಮ್ಮ ಹೆಂಡತಿ ಬಂದು ಅಗತ್ಯ ಕೊಂಡ್ರೆ ನಾವ್ ಯಾರು ಜವಾಬ್ದಾರಿ ನಮಗೆ ಗೊತ್ತುಂಟು ಇವರೊಂದು ಟಾರ್ಚರ್ ಕೊಟ್ರು ಇವ್ರು ಅಗತ್ಯ ಕೊಂಡ್ರು ಅಂತ ಅಗತ್ಯ ಕೊಂಡ್ರು ಅಂತ ಎಲ್ಲರು ಹೇಗೆ ಹೇಳಿದಾರೆ ಅಲ್ಲ ಇವರು ಬಂದು ನಾವ್ ಮನೆಯಲ್ಲಿ ಇಲ್ಲದಾಗ ಇವರು ತಲೆ ಆಗಿ ತಂದೆ ಬಂದು ಕಂಡಗೆ ಬೈತಾರೆ ದುಡ್ಡು ಕಟ್ಟೋದಕ್ಕೆ ಬಂದು ಅಗ್ಗತೆ ಜವಾಬ್ದಾರಿ ಅಲ್ಲ ಯಾರು ಇರುವಾಗ ಬರುದಿಲ್ಲ ಯಾರು ಇರುವ ಗಂಡಸರು ಕೆಲ್ಸಕ್ಕೆ ಬಂದು ಟಾರ್ಚರ್ ಕೊಡ್ತಾರೆ ಇವರು ಅಗತ್ಯ ಕೊಳ್ತೀರ ಯಾರು ಕಾರಣ ನಾವೀಗ ಯಾರು ಸತ್ರು ಕೂಡ ಇವ್ರ ತಲೆಗೆ ಹಾಕ್ಬೇಕಷ್ಟೇ ಯಾರು ಸತ್ರು ಕೂಡ ಎಲ್ಲಿ ಸತ್ರು ಕೂಡ ಇವ್ರ ತಲೆಗೆ ಹಾಕ್ ಬರ್ಲಿಕ್ಕೆ ಬಿಡುದಿಲ್ಲ ನ್ಯೂಸಲ್ಲಿ ಬರ್ಲಿಕ್ಕೆ ಇವು ಬಿಡುದಿಲ್ಲ ಎಲ್ಲ ನ್ಯೂಸ್ರಿಗೆ ವರ್ದಿ ಎಲ್ಲ ಚಾನೆಲ್ ಇವ್ರದ್ದು ಒಂದು ತಿಂಗಳಲ್ಲಿ ನಾಲ್ಕು ಜನ ಈಗ ಆತ್ಮಹತ್ಯೆ ಮಾಡಿದ್ದಾರೆ ಹೌದು ಯಾವ ಎಲ್ಲಿ ಬಂತು ಯಾವ ನ್ಯೂಸ್ ಅಲ್ಲಿ ಬಂತು ಎಲ್ಲಿ ಬರ್ಲಿಲ್ಲ ಅಲ್ಲ ಯಾವ ಯೂಟ್ಯೂಬ್ ಪಾಪದವ್ರಿ ಯೂಟ್ಯೂಬ್ ನಮ್ಮಂತವ್ರೆಲ್ಲ ಹಾಕಿದ್ರೆ ಬರ್ತದೆ ಅಷ್ಟೇ ಬೇರೆಯವರು ಯಾವ ದುಡ್ಡು ನ್ಯೂಸ್ ಅವರು ಹಾಕ್ತಾರೆ ಎಲ್ಲ ಅವರ ಬಾಡಿಗೆ ಇರುದಲ್ಲ ಯಾರು ಹಾಕ್ತಾರೆ ಯಾರು ಇಲ್ಲ ಈಗ ಹೋದ್ರೆ ನಮ್ಮ ಹೇಳ್ತಿ ಅವ್ರಿಗೆ ಏನು ಲಾಭ ಉಂಟು ಅದೇ ಏನಷ್ಟು ಉಂಟು ಅವ್ರಿಗೆ ಏನಷ್ಟು ಇಲ್ಲಲ್ಲ ಹೋದ್ರೆ ನಮ್ಮ ಫ್ಯಾಮಿಲಿ ಅಲ್ಲ ಒದ್ದು ಇವರು ಅಂತವ್ರ ಹೆಂಗಸರಿಗೆ ನೀವು ಏನ್ ಹೇಳ್ತೀರಾ ಬಂದು ಟಾರ್ಚರ್ ಅಲ್ಲ ಅವ್ರಿಗೆ ಸ್ವಲ್ಪ ಮಾನವತೆ ಬೇಡ ಸರ್ ಅವರು ಸ್ವಲ್ಪ ಮಾನವ ಅವ್ರೂ ಮನುಷ್ಯರಲ್ವಾ ಅವ್ರಿಗೆ ಟಾರ್ಚರ್ ಕೊಡ್ತಾರೆ ನಮ್ಮ ಮನೇಲಿ ಈಗ ಆದ್ರೆ ಅವ್ರಿಗೆ ಈ ತರ ಆಗ್ತದೆ ಅಂತ ಅವ್ರಿಗೆ ಕೂಡ ಗೊತ್ತಾಗ್ಬೇಕಲ್ಲ ಸರ್ ಅವ್ರ ಮನುಷ್ಯತ್ವ ಏನಾದ್ರು ಉಂಟು ಅವರಿಗೆ ಬೇಕು ನೋಡಿ ಧರ್ಮ ಆ ಸೌಜನ್ಯ ಕೊಲೆ ಆಯ್ತು ಆದ್ರೆ ಸ್ವಲ್ಪ ಆದ್ರೂ ಮನುಷ್ಯತ್ವ ಉಂಟು ಇವ್ರಿಗೆ ಇವ್ರು ಅಷ್ಟು ಸ್ವಲ್ಪ ಮನುಷ್ಯ ಅದ್ರಲ್ಲಿ ಇರ್ತಾರೆ ಇವ್ರು ಅದ್ರಲ್ಲಿ ಇರ್ತಾರ ಹೆಂಗಸಾಗಿ ಬರ್ತಾರ ಅವ್ರ ತರ ಮನೇಲಿ ಮನೆ ಇದ್ರೆ ಅವನ ಮಕ್ಳಿದ್ರೆ ಬರ್ತಾರೆ ಹೆಂಗ್ ನಿನ್ನ ಮಕ್ಳಿದ್ರೆ ಅವ್ರ ಮನೇಲಿ ಹೀಗಿರ್ತಾರೆ ಆದ್ರೆ ಅವ್ರು ಬರ್ತಾರ ಆ ಅವ್ರ ಮನೇಲಿ ಆಗಿ ಈ ತರ ಆಗಿದ್ರೆ ಕುಸುಮಾವತಿ ಅಕ್ಕನವರ ತರ ಇವರಿಗೆ ಆಗಿದ್ರೆ ಇವ್ರು ಬರ್ತಾರ ಬರ್ತಾರೆ ಸ್ವಲ್ಪ ಬುದ್ಧಿ ಬೇಡವಾ ನಾವು ಕೂಡ ವಿಮೋಚನೆ ಮಾಡಿಕೊಳ್ಬೇಕು ಸಮಾಜ ಈ ತರ ಹೋಗ್ತಾ ಇದೆ ಸಮಾಜದಲ್ಲಿ ಇಷ್ಟು ಕಷ್ಟ ಇಲ್ಲಿ ಇಷ್ಟು ತರ ಆಗ್ತಾ ಇದೆ ಈ ಸಮಾಜ ಇಷ್ಟು ಎತ್ಕೊಂಡಿದೆ ನಾವು ಈ ತರ ಮಾಡಿದ್ರಿ ತಪ್ಪು ಅಂತ ಇವ್ರಿಗೆ ಗೊತ್ತಾಗುದಿಲ್ವಾ ಅದಕ್ಕೆ ಇನ್ ಈಗ ಒಂದು ಸಲ ಅವ್ರದ್ದು ಕಾಲ ಸರ್ ಇನ್ನೊಂದು ತಲಕ ಬರ್ತದೆ ಅದಕ್ಕೊಂದು ಸಹ ಸರಿಯಾದ ನಮ್ಮ ಸಂವಿಧಾನ ಒಂದು ಕಾನೂನು ಕೊಟ್ಟಿದೆ ಆ ಕಾನೂನಿಗೆ ತರ ನಾವು ಹೋರಾಡುವ ಅದಕ್ಕೆ ಬೇಕಾಗುವ ನ್ಯಾಯ ಅವರು ತಂದು ಕೊಡ್ತಾರೆ ಅದಕ್ಕೆ ಬೇಕಾದ್ರ ಒಂದು ಸಮಸ್ಯೆ ಉಂಟು ಈಗ ಸುಪ್ರೀಂ ಕೋರ್ಟ್ ಅದಕ್ಕೆ ಅದಕ್ಕೆ ಬೇಕಾದ ಆರ್ಡರ್ ಮಾಡ್ತದೆ ನಾವು ಅದಕ್ಕೆ ಬೇಕಾಗಿ ಹೋರಾಟ ಮಾಡುವ ಅದು ಬಂದು ಬಂದ ರೀತಿ ನಮಗೆ ಸಿಗ್ತದೆ ನ್ಯಾಯ ಅಷ್ಟೇ